ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸೊಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 2 ಡೇಸ್ ಬ್ಯಾಕ್ ಕನಸಿನ ವಿಷಯದಲ್ಲಿ ಮಾಡಿದ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದು ನನ್ನ ಸಬ್ಸ್ಕ್ರೈಬರ್ ಕೇಳಿದ್ರು ಅಂಥೇಳಿ ಆ ವಿಡಿಯೋನ ನೋಡಿದ್ರಂತೆ, ಇಷ್ಟ ಆಯಿತು. ನಮಗೆ ಇನ್ನೂ ಡೀಟೇಲಾಗಿ ಬೇಕು, ಕನಸಿನ ವಿಷಯದಲ್ಲೇ ಇನ್ನೂ 2-3 ಎಪಿಸೋಡ್ ಮಾಡ್ಬೋದಲ್ಲ ಅಂಥೇಳಿ ಕೇಳಿದ್ರು. ಅದು ಅಲ್ಲದೆ ಇನ್ನೊಂದೇನು ಅಂದರೆ, ನಿಮ್ಮ ಜೀವನದಲ್ಲಿ ನಡೆದ ಘಟನೆಗಳೇನಾದರೂ ಇದೆಯಾ, ಕನಸಿಗೆ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿರೋದೇನಾದರೂ ಇದೆಯಾ, ನಿಮಗೇನಾದರೂ ವಿಷಯ ತಿಳಿಸಿದೆಯಾ ಕನಸು ಅನ್ನೋದು ಅಂಥೇಳಿ ಈ ಥರ ಎಲ್ಲ ಡೀಟೇಲ್ ಕೇಳಿದರು. ಹಾಂ, ಇದೆ. ನನ್ನ ಕ್ಲೋಸ್ ರಿಲೇಟಿವ್ ಒಬ್ಬರಿದ್ದಾರೆ. ಅವರ ಹಿಂದಿನ ಜನ್ಮದಲ್ಲಿ ನಡೆದ ಒಂದು ತಪ್ಪಿನಿಂದ ಈ ಜನ್ಮದಲ್ಲಿ ಏನು ಅನುಭವಿಸಿದ್ರು, ಆಮೇಲೆ ಅವ್ರ ಜೀವನ ಏನಾಯಿತು, ಸರಿ ಹೋಯ್ತಾ ಇಲ್ವಾ ಅನ್ನೋದನ್ನು ತಿಳಿಸ್ಬೇಕು ನಾನು ಈ ವಿಡಿಯೋನಲ್ಲಿ ಅಂಥೇಳಿ ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಹೇಳ್ತೀನಿ ಬನ್ನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಸ್ವಪ್ನ ಅಂಥೇಳಿ ನನ್ನ ಕ್ಲೋಸ್ ರಿಲೇಟಿವು, ಅವ್ರಿಗೆ ತುಂಬ ಬೇಗ ಮದುವೆ ಮಾಡಿಬಿಟ್ರು. 18-19 ವರ್ಷಕ್ಕೇ ಮದುವೆ ಮಾಡಿದ್ರು ತಂದೆ ತಾಯಿ ಒಂದು ಹುಡುಗನ ನೋಡಿ. ಕೆಲವು ತಿಂಗಳುಗಳಿಗೆ ಗೊತ್ತಾಯಿತು ಅವನೊಬ್ಬ ಸೈಕೋ ಅಂಥೇಳಿ. ಸೈಕೋ ಮಾತ್ರ ಅಲ್ಲ, ಅನುಮಾನದ ಪಿಶಾಚಿ ಕೂಡ. ಯಾರ ಹತ್ರ ಅಂದರೆ ಯಾರ ಹತ್ರನೂ ಮಾಡಬಾರ್ದು, ಮಾತಾಡಬಾರ್ದು. ಕಡೆಗೆ ತನ್ನ ತಂದೆ ತಮ್ಮನ ಹತ್ರನೂ ಮಾತಾಡಬಾರ್ದು ಅಂಥೇಳಿ ಆ ಹುಡುಗ ಹೇಳೋನಂತೆ ಹೆಂಡತಿಗೆ. ತುಂಬ ಟಾರ್ಚರ್ ಅನುಭವಿಸಿದ್ಲು, ಸಿಕ್ಕಾಪಟ್ಟೆ. ಆಗಲಿಲ್ಲ ಅಂಥೇಳಿ ಕಡೆಗೆ ತವ್ರ ಮನೆಗೆ ಬಂದುಬಿಟ್ಲು. ತವ್ರ ಮನೆಗೆ ಬರೋಕ್ಕಿಂತ ಮುಂಚೆ ಎಷ್ಟೋ ಸತಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ಲು ಆ ಹುಡುಗಿ, ಆಗಲ್ಲ ಅವನ ಜೊತೆ ಇರೋಕ್ಕೆ ಅಂಥೇಳಿ. ತಂದೆ ತಾಯಿ ಎಷ್ಟೋ ಅಂದರೆ ಆ ಹುಡುಗ ಹುಡುಗಿನ ಸೇರ್ಸೋಕ್ಕೆ ನೋಡಿದ್ರು, ತನ್ನ ಮಗಳು ಸಂಸಾರನ ಸೇರಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಕಡೆಗೆ ಆ ಹುಡುಗ ಏನು ಮಾಡ್ದ ಅಂದರೆ, ಅವಳಿಗೇನಾದರೂ ಹುಚ್ಚೇನೋ, ಅವಳಿಗೆ ತಲೆ ಸರಿ ಇಲ್ವೇನೋ, ಒಂದು ಸತಿ ಪರೀಕ್ಷೆ ಮಾಡಿಸ್ಬಿಡ್ರಿ, ಆ ಥರದ್ದೇನೂ ಇಲ್ಲ ಅಂದರೆ ನಾವಿಬ್ಬರು ಚೆನ್ನಾಗಿರಬಹುದು, ಅದು ಒಂದು ಪ್ರಯತ್ನ ಮಾಡಿಬಿಡಿ ಅಂತ ಹೇಳಿದ್ದಕ್ಕೆ ಆಯಿತು ಅಂಥೇಳಿ ಆ ಹುಡುಗಿ ತಂದೆ ಟೆಸ್ಟ್ ಮಾಡಿಸಿದ್ರಂತೆ. ಆ ಹುಡುಗ ಆದರೆ ಆ ಹುಡುಗಿ ತಂದೆ ಹೇಳಿದ್ರಂತೆ, ಆಯಿತು ಅವಳಿಗೂ ಟೆಸ್ಟ್ ಮಾಡಿಸ್ತೀನಿ, ನೀನು ಮಾಡಿಸ್ಕೊಳ್ಬೇಕಪ್ಪ, ಇಬ್ಬರೂ ಮಾಡಿಸ್ಕೊಳ್ಳಿ, ಯಾರು ತಪ್ಪಿದೆ ಅಂತ ನಮ್ಗೆ ಅರ್ಥ ಆಗತ್ತೆ ಅಂತ ಹೇಳಿ ಆ ಹುಡುಗಿ ಅಪ್ಪ ಹೇಳಿದ್ರಂತೆ. ಆಯಿತು ಅಂಥೇಳಿ ಇಬ್ಬರು ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ. ಆವಾಗ ಡಾಕ್ಟ್ರ್ ಹೇಳಿದ್ರಂತೆ, ಆ ಹುಡುಗಿದು ಯಾವುದೇ ಸಮಸ್ಯೆ ಇಲ್ಲ, ಡಿಪ್ರೆಷನ್ ಆಗಿದೆ ಅಷ್ಟೇ, ಸಮಸ್ಯೆ ಇರೋದು ಅದೊಂದೇ, ಅದು ಆಗಿರೋದು ಆ ಹುಡುಗನಿಂದನೇ ಅಂತ ಹೇಳಿ ಹೇಳಿದರು. ಅದು ಅಲ್ಲದೆ ಆ ಹುಡುಗಂಗೆ ಅವನೊಬ್ಬ ಸೈಕೋ, ಸ್ಯಾಡಿಸ್ಟು, ಮತ್ತು ಅನುಮಾನ, ಸಿಕ್ಕಾಪಟ್ಟೆ ಅನುಮಾನ ಇದೆ ಆ ಹುಡುಗಂಗೆ. ಯಾರನ್ನೂ ಅಂದರೆ ಯಾರನ್ನೂ ನಂಬಲ್ಲ, ಹೆತ್ತ ತಾಯಿನ ಕೂಡ ನಂಬಲ್ಲ ಅವನು, ಅಂಥ ಒಂದು ರೋಗ ಇದೆ ಅವನಿಗೆ. ಕಂಟಿನ್ಯೂಸ್ ಆಗಿ 6 ಇಯರ್ಸ್ ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗಲ್ಲ ಆ ಹುಡುಗಂಗೆ, 50-50 ಅಷ್ಟೇ ನಾವು ಗ್ಯಾರಂಟಿ ಕೊಡೋಕ್ಕೆ ಸಾಧ್ಯ ಅಂಥೇಳಿ ಈ ಥರ ಹೇಳಿಬಿಟ್ರಂತೆ ಡಾಕ್ಟ್ರು.
ಕಡೆಗೆ ಇನ್ನೇನು ಮಾಡೋಕ್ಕಾಗತ್ತೆ ಅಂಥೇಳಿ ಆ ಹುಡುಗಿ ತಂದೆ ಅವ್ರ ಮನೇಲೇ ಇಟ್ಕೊಂಬಿಟ್ರಂತೆ. ಕಡೆಗೆ ಆ ಹುಡುಗ ನನಗೆ ಸೈನ್ ಮಾಡಿಕೊಟ್ಬಿಡಿ, ಯಾರ್ದೋ ಡಾಕ್ಟ್ರು ಮಾತು ನಂಬ್ತೀರಾ ಏನೋ ಹುಚ್ಚುಚ್ಚಾಗಿ ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ನಂತ ಆ ಹುಡುಗ. ಕಡೆಗೆ ಅವ್ರ ತಂದೆ ಇದ್ಕೊಂಡು ಆಯ್ತಮ್ಮ ಸೈನ್ ಮಾಡಿಕೊಟ್ಬಿಡು ಅಂಥೇಳಿ ಆ ಹುಡುಗಿ ತಂದೆ ಇಬ್ಬರು ಸೈನ್ ಮಾಡಿಕೊಟ್ಟಿದ್ದಾರೆ ಆ ಹುಡುಗಂಗೆ. ನೀನೊಂದು ಮದುವೆ ಮಾಡ್ಕೊಳಪ್ಪ, ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ, ಹಾಗಂತ ನನ್ನ ಮಗಳನ್ನಂತೂ ಕಳಿಸಲ್ಲ ಅಂತ ಹೇಳಿ ಹೇಳಿಬಿಟ್ರಂತೆ. ಹೇಳಿದ್ದಕ್ಕೆ ಆಯಿತು ಅಂಥೇಳಿ ಸೈನ್ ಮಾಡಿಸ್ಕೊಂಡು ಹೊಟ್ಟೋದ. ಹೊಟ್ಟೋದ್ಮೇಲೆ ಎಷ್ಟೋ ವರ್ಷ ತಂದೆ ತಾಯಿ ಮಲ್ಲೇ ಇದ್ಲಂತೆ. ತುಂಬ ಅಂದರೆ ಆ ಒಂದು ಕಹಿ ಘಟನೆನ ಮರೆಯೋದು ತುಂಬ ಕಷ್ಟ ಆಯ್ತಂತೆ ಆ ಹುಡುಗಿ ಆ ಹುಡುಗನಿಂದ ಮರೆಯೋದು ತುಂಬ ಕಷ್ಟ ಆಗಿದೆ. ಆದರೆ ಒಂದೇನು ಅಂತಂದರೆ ಆ ಹುಡುಗ ಸೈಕೋ ಅಂತ ತಿಳಿದಿದ್ದು ಮದುವೆ ಆದ ಕೆಲವು ತಿಂಗಳುಗಳಿಗೆ ಗೊತ್ತಾಗಿದೆ. ಸಂಸಾರ ಅನ್ನೋದು ಮಾಡಿರಲಿಲ್ಲ, ಯಾಕಂದರೆ ಅವ್ನಿಗೆ ಇಷ್ಟನೇ ಇರಲಿಲ್ಲ ಅವಳು ಅಂತಂದ್ರೇ. ಮದುವೆ ಏನೋ ಮಾಡಿಕೊಂಡ, ಆಮೇಲೆ ಏನಾಯಿತು ಏನೋ ಆ ಹುಡುಗಂಗೆ ಹುಡುಗಿ ಮೇಲೆ ಅನುಮಾನ. ಯಾಕೆ ಅಂತಂದರೆ ಅವಳು ಚೆನ್ನಾಗಿದ್ದಾಳೆ, ಏನೋ ಪ್ರೀತಿಸಿದಾಳೇನೋ ಅಂತ ಹೇಳಿ ಕಾಲೇಜಲ್ಲಿ ಎನ್ಕ್ವೈರಿ ಮಾಡೋದು, ಈ ಥರ ಎಲ್ಲ ಥರ ಎನ್ಕ್ವೈರಿ ಮಾಡೋದರಲ್ಲಿ ಸರಿ ಹೋಯಿತು. ಅವಳು ಸರಿಯಾಗಿದ್ದಾಳೆ ಅನ್ನೋವರೆಗೂ ನಾನು ಸಂಸಾರ ಮಾಡಲ್ಲ ಅಂತ ಕೂಡ ಅಂದಿದ್ನಂತೆ. ಹಾಗೆ ಸಂಸಾರ ಅನ್ನೋದೇ ಮಾಡಿರಲಿಲ್ಲ ಆ ಹುಡುಗಿ ಜೊತೆಗೆ. ಆಮೇಲೆ ಇವಳು ಕೂಡ ಸೂಸೈಡ್ ಅಟೆಂಪ್ಟ್ ಎಲ್ಲ ಮಾಡಿದ್ಲು. ಆಮೇಲೆ ಏನೇನೋ ಆಗಿ ಭಗವಂತನ ಅನುಗ್ರಹದಿಂದ ಅವಳು ತಂದೆ ತಾಯಿ ಮನೆಗೆ ಬಂದು ಸೇರಿಕೊಂಡ್ಳು. ಆಮೇಲೆ ಏನಾಯಿತು ಅಂತಂದರೆ, ಆಮೇಲೆ ಫೇಸ್ಬುಕ್ ಅನ್ನೋದು ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ ಆ ಹುಡುಗಿ. ಹೀಗೆ ಏನೋ ಚೆನ್ನಾಗಿತ್ತು ಅವಳ ಜೀವನ ತಂದೆ ತಾಯಿ ಮಲ್ಲಿ. ಆ ಥರ ಏನು ಸಮಸ್ಯೆ ಅನ್ನೋದಿರಲಿಲ್ಲ, ತಂದೆ ತಾಯಿ ಮಲ್ಲೇ ಅಲ್ವಾ ಇದ್ದಿದ್ದು. ಕೆಲವೊಂದು ಮಾತುಗಳು ಅಂತ ಇದ್ರು ನೆಂಟರಿಷ್ಟರು, ಆದರೆ ಅದನ್ನೆಲ್ಲ ಸಹಿಸ್ಕೊಂಡಿದ್ಲು. ಒಂದು ಸತಿ ಫೇಸ್ಬುಕ್ಕಲ್ಲಿ ಒಬ್ಬ ಹುಡುಗ ಪರಿಚಯ ಆಗಿದ್ದಾನೆ ಈ ಹುಡುಗಿಗೆ. ಪರಿಚಯ ಆದಮೇಲೆ ನಂಬರೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಒಬ್ರಿಗೊಬ್ಬರು, ಮಾತುಕತೆ ಆಗಿದೆ. ಹೀಗೆ ಆದಮೇಲೆ ಫೇಸ್ಬುಕ್ಕಲ್ಲಿ ಪರಿಚಯ ಆದಮೇಲೆ ವಾಟ್ಸಪ್ಪಿಗೆ ಬಂದಿದ್ದಾರೆ, ಮಾತುಕತೆ ಆಮೇಲೆ ಕಾಲಲ್ಲೇ ಮಾತಾಡ್ತಿದ್ರಂತೆ. ಹೀಗಿದ್ದಾಗ ಒಂದು ಸತಿ ಪ್ರಸಾದ ತಂದುಕೊಡ್ತೀನಿ ದೇವ್ರದ್ದು, ನಿಮ್ಮ ಮನೆ ಅಡ್ರೆಸ್ ಕೊಡಿ, ನಮ್ಮ ಮನೆಗೆ ಬಂದು ನಿಮ್ಮ ಮನೆಗೆ ಬಂದು ಕೊಡ್ತೀನಿ ಪ್ರಸಾದನ ಅಂಥೇಳಿ ಮನೆಗೆ ಬಂದಿದ್ನಂತ ಆ ಹುಡುಗ. ಆವಾಗೆ ಫಸ್ಟ್ ಟೈಮ್ ಆ ಹುಡುಗನ ನೋಡಿದ್ದ ಆ ಹುಡುಗಿ. ಒಬ್ರಿಗೊಬ್ರು ನೋಡಿದ್ದು ಅಲ್ಲೇ ನೋಡಿದ್ದಾರೆ. ಆ ಹುಡುಗ ಪರಿಚಯ ಆದಮೇಲೆ ಆ ಹುಡುಗಿಗೆ ಪದೇ ಪದೇ ಒಂದು ಕನಸು ಬೀಳ್ತಿತ್ತಂತೆ. ಅಂದರೆ ಯಾವ ಕನಸಲ್ಲಿ ಯಾವ ಹುಡುಗ ಅನ್ನೋದು ಒಂದೇ ಥರ ಕನಸು. ಅದು ಆ ಹುಡುಗನ ನೋಡಿದ ಮೇಲೆ ಮನೆಗೆ ಬಂದ ಮೇಲೆ ಒಂದೇ ಥರ ಕನಸು ಬೀಳೋದಂತೆ. ಏನು ಅಂತಂದರೆ, ಹೋದ ಜನ್ಮದಲ್ಲಿ ನೀನು ಒಂದು ಮಗು ಆದಮೇಲೆ ಗಂಡಂಗೆ ಸಂಸಾರದಲ್ಲಿ ಸಹಕಾರ ಕೊಟ್ಟಿಲ್ಲ, ಆ ಪಾಪದಿಂದನೇ ನೀನು ಈ ಥರ ಒಂದು ಸೈಕೋ ಗಂಡನ್ನು ಕಟ್ಕೊಂಡು, ಆ ಪಾಪನೇ ನಿನಗೆ, ಅದಕ್ಕೆ ಇಷ್ಟು ಒದ್ದಾಡಿದ್ದು, ಒಳ್ಳೆ ಗಂಡ ಸಿಗದೇ ಇರೋ ಕಾರಣ, ಈ ಜನ್ಮದಲ್ಲಿ ಒಳ್ಳೆ ಗಂಡ ಸಿಗದೇ ಇರೋ ಕಾರಣ ನೀನು ಮಾಡಿದ ಒಂದು ತಪ್ಪು ಒಳ್ಳೆ ಗಂಡನ್ನು ನೀನು ನಿರಾಕರಿಸ್ಬಿಟ್ಟು, ಅವನ ಇಚ್ಛೆಯಂತೆ ನೀನು ನಡ್ಕೊಳ್ಳಿಲ್ಲ ಅಂಥೇಳಿ ಪದೇ ಪದೇ ಒಂದೇ ಥರ ಕನಸು ಬೀಳ್ತಿತ್ತಂತೆ. ಆದರೆ ಮುಖ ಏನು ಅಂತಂದರೆ, ಯಾವ ಹುಡುಗ ಮನೆಗೆ ಬಂದಿದ್ನೋ ಆ ಹುಡುಗನ ಮುಖ ಕಾಣಿಸ್ತಿತ್ತಂತೆ ಪದೇ ಪದೇ. ಒಂದು ಗಂಡು ಮಗು, ಆ ಹುಡುಗನ ಮುಖ, ಅವನ್ನ ದೂರ ಹೋಗಿ, ಒಂದು ಮಗು ಆಗಿದೆಯಲ್ಲ ನೀವು ಹೋಗಿ ಹೋಗಿ ಅಂತ ದೂರ ತಳ್ಳೋದೊಂದು ಗೊತ್ತಾಗ್ತಿತ್ತು. ಈ ಥರ ಒಂದು ಕನಸು ಪದೇ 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 ಬೀಳ್ತಾ ಇತ್ತಂತೆ. ಏನು ಅನ್ನೋದು ಅರ್ಥ ಆಗಿಲ್ಲ. ಈ ಹುಡುಗಂಗೂ ಯಾವ ಥರ ಕನಸು ಅಂತಂದರೆ, ಅವ್ರಿಗೂ ಇದೇ ಥರನೇ ಹೆಂಡತಿ ಮದುವೆ ಆಗಿದ್ದಾರೆ ನನ್ನನ್ನು ಹೋದ ಜನ್ಮದಲ್ಲಿ, ಅಂದರೆ ನನ್ನನ್ನು ಅಂದರೆ ಆ ಹುಡುಗಿನ ಅಂತ ಅರ್ಥ ಹೇಳ್ತಾ ಇರೋದು ನಾನು. ಆ ಹುಡುಗಿನ ಮದುವೆ ಆಗಿದ್ದಾರೆ, ಚೆನ್ನಾಗಿದ್ರು ಅನ್ನೋ ಥರ ಇವ್ರಿಗೆ ಕನಸಲ್ಲಿ, ಆ ಹುಡುಗಿ ಈ ಥರ. ಕಡೆಗೆ ಒಂದು ಸತಿ ಮಾತಾಡ್ಕೊಂಡು ಅಂದರೆ ತಡ್ಕೊಳಕ್ಕಾಗಲಿಲ್ಲ ಅವಳಿಗೆ, ಯಾರ ಹತ್ರ ಹೇಳಬೇಕು ಅರ್ಥ ಆಗದೆ ಕಡೆಗೆ ಏನಾದರೂ ಅಂದ್ಕೊಳ್ಳಿ, ಸ್ಟಾರ್ಟಿಂಗ್ ಟೈಮಲ್ಲಾದರೆ ಹೇಗೆ ಹೇಳಬೇಕು, ತಪ್ಪು ತಿಳ್ಕೊಂಬಿಡ್ತಾರೇನೋ ಅಂತ ಹೇಳಿ ಹೇಳಕ್ಕೆ ಹೋಗಿರಲಿಲ್ಲ ಆ ಹುಡುಗನ ಹತ್ರ. ಆಮೇಲೆ ಅವ್ರ ಸ್ವಭಾವ ಎಲ್ಲ ತಿಳ್ಕೊಂಡು, ಇಲ್ಲ ಹೇಳಲೇಬೇಕು, ಹೇಳದೇ ಇರೋಕ್ಕಾಗಲ್ಲ ಇದನ್ನು ಅಂಥೇಳಿ ಕನಸು ಪದೇ ಪದೇ ದಿನನಿತ್ಯ ಇದೇ ಕನಸು ಬೀಳ್ತಾ ಇದೆ ಅಂಥೇಳಿ ಹುಡುಗನ ಹತ್ರ ಹೇಳಿದಾಗ ಆ ಹುಡ್ಗಂಗೆ ಏನು ಕನಸು ಬಿತ್ತು ಅದನ್ನು ಈ ಹುಡುಗಿ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡಾಗ ಒಬ್ಬರು ಒಳ್ಳೆ ಜ್ಯೋತಿಷ್ಯರ ಹತ್ರ ಹೋಗೋಣ, ಇದೇನು ಅಂತಲೇ ತಿಳಿತಿಲ್ಲ, ನನ್ನ ಪರಿಚಯ ಆಗಿದ್ದೇ ಕೆಲವು ತಿಂಗಳುಗಳಾಯಿತು ನನಗೆ ನಿಮಗೆ ಇಬ್ರಿಗೂ, ನಿಮ್ಮನ್ನು ನೋಡಿದ್ಮೇಲೆ ಯಾಕೆ ಈ ಥರ ಪದೇ ಪದೇ ಕನಸು ಬೀಳ್ತಾ ಇದೆ, ಒಂದು ಸತಿ ಯಾರ ಹತ್ರ ಆದರೂ ಕೇಳಬೇಕು, ದೊಡ್ಡ ಜ್ಯೋತಿಷ್ಯರ ಹತ್ರ ಹೋಗೋಣ ಅಂಥೇಳಿ ಇಬ್ಬರು ಡಿಸೈಡ್ ಮಾಡಿ ಹೋಗಿದ್ದಾರೆ ಗೊತ್ತಿರೋ ಒಬ್ಬರು ದೊಡ್ಡ ಜ್ಯೋತಿಷ್ಯರ ಹತ್ರ. ಅಂದರೆ ಆ ಹುಡುಗಿ ತಂದೆಯ ಫ್ರೆಂಡ್ ಒಬ್ಬರು ತುಂಬ ದೊಡ್ಡ ಜ್ಯೋತಿಷ್ಯರವರು, ಅವ್ರ ತಂದೆ ಕೇರಳನಲ್ಲಿದ್ದವರಂತೆ. ಅವ್ರ ಮಗನೂ ಅವ್ರ ತಂದೆ ಹತ್ರನೇ ಜ್ಯೋತಿಷ್ಯ ಕಲ್ತಿದ್ದಿದ್ದು. ಅವ್ರ ಹತ್ರನೇ ಕೇಳೋಣ ಅಂಥೇಳಿ ಹೋಗಿ ಕೇಳಿದ್ದಾರೆ. ಕೇಳಿದಾಗ, ಇಲ್ಲಮ್ಮ ನಿನ್ನ ಕನಸು ಬಿದ್ದಿದ್ದು ಕ್ಲಿಯರಾಗಿ ಏನು ಬಿದ್ದಿದೆ ಅದೇ ಥರನೇ ಒಂದು ತಪ್ಪಾಗಿದೆ ನಿನ್ನಿಂದ, ನೀವಿಬ್ಬರೇ ಗಂಡ ಹೆಂಡತಿ ಆಗಿದ್ರಿ ಹೋದ ಜನ್ಮದಲ್ಲಿ, ನಿನಗೆ ಒಂದು ಮಗು ಆದಮೇಲೆ ನೀನು ನಿರಾಕರಿಸಿದ್ಯಾ, ನಿನಗೇನೇನು ಕನಸಲ್ಲಿ ಬಿತ್ತು ಅದೆಲ್ಲ ಪ್ರತಿಯೊಂದು ಸತ್ಯನೇ, ಅದಕ್ಕೆ ನೀನು ಈ ಜನ್ಮದಲ್ಲಿ ಅಂದರೆ ಅವಳಿಗೆ ನೀನು ಯಾಕೆ ಅಂಥ ಒಂದು ಸೈಕೋ ಗಂಡನ್ನು ಕಟ್ಕೊಳ್ಬೇಕಾಗಿ ಬಂತು ಅಂದರೆ ನೀನು ಮಾಡಿದ ಒಂದು ಪಾಪ, ಒಳ್ಳೆ ಗಂಡನ್ನು ನೀನು ತುಂಬ ಬೇಜಾರು ಮಾಡಿಬಿಟ್ಟು, ಎಷ್ಟೋ ದಿನ ಅವನು ಹತ್ಕೊಂಡಿದ್ದಾನೆ, ನೀನು ಹತ್ತಿರ ಬರಲಿಲ್ಲ, ನಗ್ನಗ್ತಾ ಒಂದು ಮಾತುಕತೆ ಅನ್ನೋದಿರಲಿಲ್ಲ, ಯಾಕೋ ಏನೋ ಹೀಗೆಲ್ಲ ಮಾಡಿದಿ ನೀನು, ಆ ಒಂದು ತಪ್ಪಿನಿಂದನೇ ನಿಂಗೆ ಈ ಥರ ಆಗಿದ್ದು ಅಂಥೇಳಿ ಜ್ಯೋತಿಷ್ಯರು ಹೇಳಿದ್ರಂತೆ.
ನೋಡಮ್ಮ, ನೀವಿಬ್ಬರು ಈಗ ಮತ್ತೆ ಮದುವೆ ಆಗಿ ಸರಿಯಾಗಿ ನಡ್ಕೊಂಬಿಡು, ಇವ್ರ ಹತ್ರ ಎಲ್ಲ ಸರಿ ಹೋಗುತ್ತೆ ನಿನ್ನ ಜೀವನ ಅಂಥೇಳಿ ಹೇಳಿದ್ರಂತೆ ಜ್ಯೋತಿಷ್ಯರು. ಆಮೇಲೆ ಈಗ ಮದುವೆ ಆಗಿದ್ದಾರೆ, ಒಂದು ಮಗು ಆಗಿದೆ, ಇಬ್ಬರು ಹುಡುಗ ಹುಡುಗಿ ಮದುವೆ ಆಗಿ ಈಗ ಒಂದು ಮಗು ಆಯಿತು, ಚೆನ್ನಾಗಿದ್ದಾರೆ, ನಗ್ನಗ್ತಾ ಸುಖವಾಗಿದ್ದಾರೆ. ನಾವು ಕನಸನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಕೆಲವು ಸತಿ ಹೋದ ಜನ್ಮದಲ್ಲಿ ಮಾಡಿದ ಒಂದು ಪಾಪದ ಪ್ರತಿಫಲ ಈ ಜನ್ಮದಲ್ಲಿ ಅನುಭವಿಸ್ತಿರ್ತಾರೆ. ಯಾಕೆ ಏನು ಎತ್ತ ಅನ್ನೋದು ಗೊತ್ತಿರಲ್ಲ. ಕೆಲವ್ರು ಹೇಳ್ತಾರಲ್ಲ, ನಾನೇನು ಪಾಪನೇ ಮಾಡಿಲ್ಲ, ಯಾಕೆ ಭಗವಂತ ನನಗೆ ಈ ಥರ ಒಂದು ಶಿಕ್ಷೆ ಕೊಡ್ತಿದ್ದಾನೆ ಅಂಥೇಳಿ. ಭಗವಂತಂಗೇನು ನಿಮ್ಮ ಮೇಲೆ ದ್ವೇಷನಾ? ಹಾಂ, ಎಲ್ಲರೂ ಅವನಿಗೆ ಮಕ್ಕಳೇ. ಭಗವಂತ ಇಂದ್ರದೇವ್ರನ್ನೂ ಬಿಡಲಿಲ್ಲ, ಇನ್ನು ಮತ್ತು ಪ್ರಾಣದೇವ್ರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ. ತಪ್ಪು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಶಿಕ್ಷೆ ಕೊಡ್ತಾನೆ. ಪ್ರಾಣದೇವ್ರು ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ ಬಿಡ್ರಿ, ಮಾಡಿದ್ರೆ ರುದ್ರದೇವ್ರು ಮಾಡಬಹುದು ಇನ್ನೊಂದು. ಅದಕ್ಕೆ ತಕ್ಕ ಹಾಗೆ ಆ ಒಂದು ದೇವತೆಗಳು ತಪ್ಪು ಮಾಡಿದ್ರೂ ಅದು ನಮ್ಗೆ ಒಳ್ಳೆಯದೇ ಆಗಿರುತ್ತೆ. ನಮಗೊಂದು ಪಾಠ ಕಲ್ಸೋಕ್ಕೋಸ್ಕರ ಒಂದು ತಪ್ಪು ಅನ್ನೋದಾಗಿರುತ್ತೆ, ಅದನ್ನು ಅವ್ರು ಸರಿಪಡಿಸ್ಕೊಂಬಿಡ್ತಾರೆ. ಆದರೆ ನಾವು ತಪ್ಪು ಮಾಡೋದು ನಮಗೆ ಕಂಟಕ ಆಗತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಯಾವತ್ತೂ ನಾವು ತಪ್ಪು ಮಾಡಬಾರ್ದು. ಮಾಡಿದ್ವಿ ಅಂದರೆ ಈ ಜನ್ಮದಲ್ಲಿ ಮಾಡಿದ ತಪ್ಪು ಮುಂದಿನ ಜನ್ಮದಲ್ಲಿ ಅನುಭವಿಸ್ತೀವಿ. ಇನ್ನು ಕೆಲವುದು ಈಗ ಮಾಡಿದ್ದು ನಾಳೆನೇ ಅನುಭವಿಸ್ತೀವಿ, ಏನೂ ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು, ನಮ್ಗೆ ಯಾವುದೇ ಒಂದು ಕನಸು ಬೀಳಲಿ, ಇನ್ನೊಬ್ರು ಯಾರೋ ಪರಿಚಯ ಆಗಲಿ, ಯಾವುದೋ ಒಂದು ಸಂಬಂಧ ಅನ್ನೋದಿರುತ್ತೆ, ಹಾಗಾಗಿ ಪರಿಚಯ ಮಾಡಿಸ್ತಾನೆ ಭಗವಂತ ಅಷ್ಟೇ. ಇನ್ನೊಂದು ಕನಸು ಅಂತಂದರೆ ಏನೋ ಒಂದು ಅರ್ಥ ಇರುತ್ತೆ. ಹಾಗಾಗಿ ಒಂದೇ ಕನಸು ಪದೇ ಪದೇ ಒಬ್ಬ ಮನುಷ್ಯಂಗೆ ಬೀಳ್ತಾ ಇದೆ ಅಂತಂದರೆ ಅದನ್ನು ಸೀರಿಯಸ್ ಆಗಿ ತಗೊಳ್ಳಿ, ಯಾಕೆ ಹೀಗೆ ಬೀಳ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಹಾಗಂತ ಯಾರ್ಯಾರ ಹತ್ರನೂ ಹೋಗೋಕ್ಕೆ ಹೋಗಬೇಡಿ. ಸರಿಯಾಗಿ ತಿಳ್ಕೊಂಡು ಸರಿಯಾಗಿ ಹೇಳ್ತಾರೆ. ದುಡ್ಡಿನ ಆಸೆ ಇಲ್ಲ ಅವ್ರಿಗೆ, ನಮಗೆ ಪರಿಹಾರ ಮಾಡ್ತಾರೆ, ನಮ್ಮ ಒಂದು ಅನುಮಾನನ ಪರಿಹಾರ ಮಾಡ್ತಾರೆ ಅಂತ ಅನ್ಸಿದ್ರೆ ಅಂಥವ್ರ ಹತ್ರ ಹೋಗಿ ತಿಳ್ಕೊಳ್ಳಿ, ಅದನ್ನು ಸರಿ ಮಾಡ್ಕೊಳ್ಳಿ ಅಷ್ಟೆ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.